ಕೋಲಾರ ಜಿಲ್ಲೆನಲ್ಲಿ ಕೋಲಾರ ಜಿಲ್ಲೆನಲ್ಲಿ ಅಮಾಯಕ ರೈತರ ಭೂಮಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಮರ್ಸಿಲೆಸ್ ಆಗಿ ಹಲವಾರು ವರ್ಷಗಳಿಂದ ಮಾವಿನ ಗಿಡಗಳನ್ನು ಹಾಕಿ ಜೀವನ ಮಾಡ್ತಾ ಇದ್ದಂಥ ರೈತರ ಭೂಮಿನ ಒಕ್ಕಲೆಬ್ಬಿಸಿ ಅವ್ರನ್ನೆಲ್ಲ ಬೀದಿಗೆ ತಂದಿಟ್ಟಿದ್ದಾರೆ. ಅದೇ ಶ್ರೀನಿವಾಸಪುರದಲ್ಲಿ ನಡೆದಿದೆಯಲ್ಲ ನೂರ ಇಪ್ಪತ್ತಾರು ಎಕರೆ ಅರಣ್ಯ ಇಲಾಖೆಯ ಒಂದು ಒತ್ತುವರಿ, ಕೇಂದ್ರದ ಅರಣ್ಯ ಇಲಾಖೆ ಇಲಾಖೆಯಿಂದ ಆದೇಶ ಆಗಿದೆ, ಕೋರ್ಟ್ ಆದೇಶಗಳಾಗಿದೆ. ಇವತ್ತು ಬಡವರು ಒಂದು ನ್ಯಾಯ, ಶ್ರೀಮಂತರು ಒಂದು ನ್ಯಾಯನ? ಊರಿಗೆಲ್ಲ ಬುದ್ಧಿ ಹೇಳೋರು. ಹಿಂದೆ ಒಂದ್ಸಲ ಎರಡ್ ಸಾವಿರದ ಎಂಟುನೂರು ಎಕರೆ ಭೂಮಿ ರೈತರಿಂದ ಕಿತ್ಕೊಂಡ್ರು. ಈಗಲೂ ಇದೇ ಕತೆ ನಡೀತಿದೆ. ಈಗ ಇವ್ರು ನೂರ ಇಪ್ಪತ್ತಾರು ಎಕರೆ ಭೂಮಿ ಸಮಾಜಕ್ಕೆ ಏನು ಬಹಳ ಬುದ್ಧಿ ಹೇಳೋರಲ್ವೇ? ಯಾತಿಗೆ ಮೌನ ಶರಣಾಗಿದ್ದಾರೆ? ಆದೇಶಗಳು ಬೇಕಾ ಇವತ್ತು ಕೇಂದ್ರ ಸರ್ಕಾರದಿಂದ?
ಸರ್ವೆ ಕಾರ್ಯ ಕೂಡ ಮುಂದೂಡಿಕೆ ಮಾಡಿದ್ದಾರೆ.
ಅದನ್ನೆಲ್ಲ ಆರನೇ ತಾರೀಕು ಏನು ಫಿಕ್ಸ್ ಮಾಡಿದ್ರು, ಹೇಳಿದ್ರು, ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇಷ್ಟು ದಿವಸದಲ್ಲಿ ತನಿಖೆ ಮಾಡಿ, ಸರ್ವೆ ಮಾಡಿ ಭೂಮಿಯನ್ನು ಅರಣ್ಯ ಇಲಾಖೆಯವರು ವಶಪಡಿಸ್ಕೋಬೇಕು ಅಂತೇಳಿ. ಏನ್ ನಿಮ್ಮ ಅರಣ್ಯ ಇಲಾಖೆ ಮಂತ್ರಿ ಎಲ್ಲಿದ್ದಾರೆ? ಅಲ್ಲೆಲ್ಲ ಎಚ್ ಎಂ ಟಿ ಅಂತೆ ಇದ್ಯಾವ್ದು ಹಿಡ್ಕೊಂಡು ನೀನು ಭಜನೆ ಮಾಡ್ಕೊಂಡು ಕೂತವ್ರಲ್ವೇ? ಇಲ್ಲೇನ್ ಮಾಡಿದ್ದಾರೆ? ಯಾತಕ್ಕೆ ಆರನೇ ತಾರೀಕು ಫಿಕ್ಸ್ ಆಗಿದ್ದ ಟೈಮನ್ನ ಮುಂದಕ್ಕೆ ಯಾರು ಹಾಕಿದ್ರು?
ತಾಂತ್ರಿಕ ದೋಷ ಆಗಿದೆ.
ಅಂದ ಯಾತಕ್ಕೆ ತಾಂತ್ರಿಕ ದೋಷ ದೋಷ
ಕಂದಾಯ ಮಂತ್ರಿಗಳು ಕೋಲಾರ ಜಿಲ್ಲೆ ಪ್ರವಾಸ ಮಾಡಿದಾದ್ಮೇಲೆ ಇದು ಮುಂದೂಡಿಕೆ ಆಗಿರೋದು ಆಗಿದೆ.
ಇದನ್ನೇ ಮೌಖಿಕವಾಗಿ ನಿಮ್ಮ ಕಂದಾಯ ಮಂತ್ರಿಗಳು ಏನ್ ಹೇಳಿದ್ದಾರೆ? ಏನ್ ದೇಶಕ್ಕೆ ಬುದ್ಧಿ ಹೇಳೋರು ಇವರೊಬ್ಬರೇ ಬುದ್ಧಿವಂತರಲ್ವೇ? ಸರ್ಕಾರದ ಆದೇಶಗಳಿದೆ, ಅದೆಲ್ಲವನ್ನ ಇವತ್ತು ಬದಿಗಿಟ್ಟು ಇವತ್ತು ಯಾವ ರೀತಿ ರಕ್ಷಣೆ ಕೊಟ್ಕೊಂಡು ಹೊರಟಿದ್ದೀರಿ? ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ರೈತನಿಗೊಂದು ನ್ಯಾಯ, ಇಲ್ಲಿ ಲೂಟಿ ಮಾಡಿದ್ರೆ ಒಂದು ನ್ಯಾಯ ಕೊಡ್ತೀರಾ? ಇದಕ್ಕೆ ಬೆಲೆ ತೆರಬೇಕಾದ ಕಾಲ ಬರುತ್ತೆ, ಕಾದ್ ನೋಡಿ.